ಈ ವಿಡಿಯೋದಲ್ಲಿ ನಾನು ಒಂದು ಆ್ಯಪ್ ಬಗ್ಗೆ ಹೇಳ್ತಾ ಇದ್ದೀನಿ. ಆ ಆ್ಯಪಿಂದ ನೀವು ಲೋನ್ ತಗೊಂಡು ನಿಮ್ಮ ಎಮರ್ಜೆನ್ಸಿಗೆ ಯೂಸ್ ಮಾಡ್ಕೋಬಹುದು. ಸೊ ಅದಕ್ಕಿಂತ ಮುಂಚೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೀವು ನೋಡಬೇಕಾಗುತ್ತೆ, ವಿಡಿಯೋನ ಲೈಕ್ ಶೇರ್ ಮಾಡಬೇಕಾಗುತ್ತೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಶೇರ್ ಕಮೆಂಟ್ ಮಾಡ್ತಾ ಇರಿ. ಸೊ welcome to ಉಡಾಳ್ಗಾನ್ ಯೂಟ್ಯೂಬ್ ಚಾನಲಲ್ಲಿ ನಾನು ನಿಮ್ಮ ರಮೇಶ್ ರಾಥೋಡ್. ಹೌದು ಫ್ರೆಂಡ್ಸ್, ಇವತ್ತು ನಾವು ಒಂದು mPokket application ಬಗ್ಗೆ ಮಾತಾಡ್ತಾ ಇದ್ದೀವಿ, ಒಂದು ಆ್ಯಪ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದರಿಂದ ನೀವು ಲೋನ್ ತಗೊಂಡು ನೀವು ನಿಮ್ಮ ಎಮರ್ಜೆನ್ಸಿ ಫಂಡ್ ತರ ಯೂಸ್ ಮಾಡ್ಕೋಬಹುದು. ಸೊ ಇದಕ್ಕೆಲ್ಲ ಏನೇನ್ ಬೇಕು ಅಂದ್ರೆ ಇಂಟ್ರೆಸ್ಟ್ ರೇಟ್ ಏನಿದೆ, ಫಿಸಿಬಿಲಿಟಿ ಏನಿದೆ, ಫೀಸ್ ಅಂಡ್ ಸ್ಟ್ರಕ್ಚರ್ ಏನಿದೆ, ರಿಕ್ವೈರ್ಮೆಂಟ್ ಏನಿದೆ, ಯಾರೆಲ್ಲ ತಗೋಬಹುದು, ಇದೆಲ್ಲ ಈ ಒಂದೇ ವಿಡಿಯೋದಲ್ಲಿ ನೀವು ನೋಡ್ತೀರಾ. ಹೌದು ಫ್ರೆಂಡ್ಸ್, ಇದೊಂದು N B F C banking non banking service ಇದೆ, ನಾನ್ ಬ್ಯಾಂಕಿಂಗ್ ಅಪ್ಲಿಕೇಶನ್ ಇದೆ. ಇದರಿಂದ ನೀವು ಈಸಿಯಾಗಿ ಲೋನ್ನ ತಗೊಂಡು ಯೂಸ್ ಮಾಡ್ಕೋಬಹುದು. ಸೊ ಇದಕ್ಕೆ ಮೇನು ಯಾರೆಲ್ಲ ತಗೋಬಹುದು ನೋಡಿ, ನೀವು ಸ್ಯಾಲ್ರಿಡ್ ಇದ್ದೀರಾ ಇಲ್ಲ ಬಿಸ್ನೆಸ್ ಮ್ಯಾನ್ಗಳಿದ್ದೀರಾ, ಸೊ ಎಲ್ಲರೂ ತಗೋಬಹುದು ಇದಕ್ಕೆ. ಸೊ ಸ್ಯಾಲ್ರಿಡ್ ಇದ್ದೀರಾ ಅಂದ್ರೆ ನಿಮ್ಮ ಏಜು ಹದಿನೆಂಟರಿಂದ ಐವತ್ತು ವಯಸ್ಸಿನವರು ಇರಬೇಕು. ಮತ್ತೆ ನಿಮಗೆ ಸ್ಯಾಲ್ರಿ ಮಿನಿಮಮ್ ಸ್ಯಾಲ್ರಿ ಏನಿದೆಯಪ್ಪ ಅಂದ್ರೆ ಒಂಬತ್ತು ಸಾವಿರ ಒಳಗಡೆ ಇರಬೇಕು. ಒಂಬತ್ತು ಸಾವಿರ ಇದ್ರೂ ಓಕೆ. ಸೊ ಸೆಲ್ಫ್ ಎಂಪ್ಲಾಯ್ಡ್ ಅಂದ್ರೆ ನಿಮಗೆ ಉದ್ಯಮ್ ರಿಜಿಸ್ಟ್ರೇಷನ್ ಇರಬೇಕು. ಉದ್ಯಮ್ ರಿಜಿಸ್ಟ್ರೇಷನ್ ಇದ್ರೆ ಅಪ್ಲೈ ಮಾಡ್ಕೋಬಹುದು. ಸೊ ಏನಿಲ್ಲ, ಬಹಳ ಸಿಂಪಲ್ ಪ್ರೋಸೆಸ್ ಇದೆ. ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ಹೋಗಿ ನೀವು ಈಸಿಯಾಗಿ mPokket ಅಂತ ಹೊಡೆದ್ರೆ ಆ mPokket application ಬರುತ್ತೆ. ಸೊ ಈಸಿಯಾಗಿ ಕೆ ವೈ ಸಿ ಮಾಡ್ಕೋಬೇಕು, ಪರ್ಸನಲ್ ಡೀಟೇಲ್ ಹಾಕಬೇಕು, ಸೆಲ್ಫಿ ತಗೋಬೇಕು, ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹಾಕಿದ್ರೆ ನಿಮ್ಮ ಲೋನ್ ರಿಕ್ವೈರ್ಮೆಂಟ್ ಎಷ್ಟಿದೆ ಅಲ್ಲಿ ಬರುತ್ತೆ. ಆ ಅಮೌಂಟ್ನ ತಗೊಂಡು ನೀವು easy E M I through ಅಪ್ಲಿಕೇಶನ್ನ ಪೇಮೆಂಟ್ ರೀಪೇಮೆಂಟ್ನ ನೀವು ಈಸಿಯಾಗಿ ಮಾಡ್ಕೋಬಹುದು. ಸೊ ಇಲ್ಲ ನೀವು Aadhaar through K Y C ಮಾಡ್ಕೋಬಹುದು. ಓಕೆ, ಸೊ ಇದರಿಂದ ನೀವು ಎಲಿಜಿಬಿಲಿಟಿ ಎಷ್ಟಿದೆ ಅಂತ ಅಲ್ಲಿ ಬರುತ್ತೆ ಅಮೌಂಟು. ಆ ಅಮೌಂಟ್ನ ತಗೊಂಡು ನೀವು ಯೂಸ್ ಮಾಡ್ಕೋಬಹುದು. ಸೊ ಮತ್ತೆ ಏನು ರಿಕ್ವೈರ್ಮೆಂಟ್ ಇದೆ ನಿಮಗೆ, ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಇದರಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ರಿಕ್ವೈರ್ಮೆಂಟ್ ಇದೆ, ಅದನ್ನು ಹಾಕಬೇಕಾಗುತ್ತೆ. ಸೊ ನಾವು ನಮ್ಮ ಸ್ಕ್ರೀನ್ ಮೇಲೆ ಹೋಗಿ ನೋಡೋಣ ಯಾವ ಥರ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೋಬಹುದು. ಸೊ ಸೊ ಫ್ರೆಂಡ್ಸ್, ಏನು ಮಾಡಬೇಕಪ್ಪ ಅಂದರೆ ನೀವು ಪ್ಲೇ ಸ್ಟೋರಲ್ಲಿ ಹೋಗಬೇಕು. ಪ್ಲೇ ಪ್ಲೇ ಸ್ಟೋರಲ್ಲಿ ಹೋದ ತಕ್ಷಣ ಇಲ್ಲಿ mPokket ಅಂದರೆ mPokket ಅಂತ ಕ್ಲ ಸರ್ಚ್ ಮಾಡಬೇಕು. ನೋಡಿ, mPokket ಅಂತ ಸರ್ಚ್ ಮಾಡಿದ ತಕ್ಷಣ ಇದೊಂದು ನಿಮಗೆ ನೋಡಿ ಎಮ್ ಮೇಲೆ ಇರೋ ಡಾಟ್ ಇದೆಯಲ್ಲ, ಇದು ಕಾಣುತ್ತೆ. ಓಕೆ, ಸೊ ಇದು ಕಾಣುತ್ತೆ, ಇದೇ ಡೌನ್ಲೋಡ್ ಮಾಡ್ಕೋಬೇಕು. ಆಮೇಲೆ ನಿಮ್ಮ ಆಧಾರ್ ಕಾರ್ಡ್ ಹಾಕಿ ಕೆ ವೈ ಸಿ ಮಾಡ್ಕೊಳ್ಳಿ, ಪರ್ಸ್ನಲ್ ಡೀಟೇಲ್ ಎಲ್ಲ ತುಂಬಿ ವಿಡಿಯೋ ಕೆ ವೈ ಸಿ ಮಾಡಿ, ನಿಮ್ಮ ಒಂದು ಫೋಟೋ ಸೆಲ್ಫಿ ಕೇಳುತ್ತೆ, ಸೆಲ್ಫಿ ಹಾಕಿ ನೀವು ರಿಜಿಸ್ಟರ್ ಮಾಡಿಕೊಂಡು ಈಸಿಯಾಗಿ ಲೋನ್ ತಗೋಬಹುದು. ಓಕೆ, ಸೊ ವಿಡಿಯೋನ ಆದಷ್ಟು ಶೇರ್ ಮಾಡಿ. Okay, thank you very much.